ಮುಂಚೆ ಗಂಡಸ್ರು ಹುಡುಕ್ಬೇಕಾಯ್ತು ರೀ, ಎಲ್ಲಿದ್ದೀರಾ ಅಂತ ಫೋನ್ ಹಾಕೋರು. ಈಗ ಹೆಂಗಸ್ರು ಇವಾಗ ಎಲ್ಲಿದ್ಯಾ ಅಂತ ನಾವು ಫೋನ್ ಹಾಕ್ಬೇಕಾಯ್ತದೆ. ಹಾಂ, ಅರವತ್ತು ವರ್ಷ ಮೇಲ್ಪಟ್ಟಿರೋರು ಕೊಟ್ರೆ ಅವ್ರಿಗೆ ಆದಾಯ. ಎಣ್ಣೆ ಸಾವಿರ ರೂಪಾಯಿ ಆದರೂ ಜನ ಕುಡ್ದೇ ಕುಡಿತಾರೆ.
ನಿಮ್ಮ ಹೆಸರು?
ದರ್ಶನ್.
ನೀವು ಆಟೋ ಡ್ರೈವರಾ?
ನಾವು ಆಟೋದು.
ಸರಿ, ಎರಡು ಸಾವಿರ ರೂಪಾಯಿ ಮಹಿಳೆಯರು ಕೊಡ್ತಾ ಇದ್ದಾರೆ, ಅದು ನಿಮ್ಗೆ ಉಪಯೋಗ ಆಗ್ತಿಲ್ವಾ?
ಇದು ಎರಡು ಸಾವಿರ ರೂಪಾಯಿ ಎಲ್ಲರಿಗೂ ಕೊಡಬಾರ್ದು. ಅರವತ್ತು ವರ್ಷ ಮೇಲ್ಪಟ್ಟಿರೋರ್ಗೆ ಅವ್ರು ಏನೋ ಒಂದು ಟೈ ಟ್ಯಾಬ್ಲೆಟ್ಸ್ಗೋ ಮೆಡಿಷನ್ಗೋ ಏನಕ್ಕಾದ್ರೂ ಆಯ್ತದೆ. ಅರವತ್ತು ವರ್ಷ ಮೇಲ್ಪಟ್ಟಿರೋರ್ಗೆ ಬಸ್ಸು ಫ್ರೀ ಇರಲಿ, ಎಲ್ಲ ಇರಲಿ ಅವ್ರಿಗೆಲ್ಲ. ಎರಡು ಸಾವಿರ ರೂಪಾಯಿ ಅಂಥವ್ರಿಗೆ ಸಿಗಬೇಕು. ನಮಗೆಂತಕ್ಕೆ ಉಪಯೋಗ ಆಯ್ತದೆ? ಕೊಡ್ತಾ ಇರೋದು ಯಾರಿಗೆ?
ಮಹಿಳೆಯರಿಗೆ.
ಹಾಂ, ಅವ್ರಿಗೂ ಉಪಯೋಗ ಆಯ್ತದೆ. ಅವ್ರೇನು ಮಾಡ್ತವ್ರೆ?
ಅವ್ರು ನಿಮಗೆ ಮನೆಗೆ ರೇಷನ್ ತರೋದು, ಬ- ಮನೆಗೆ ನಡ್ಸೋದು.
ಎಲ್ಲ ಡೂಪು ಸಾರ್.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲ.
ಹಾಂ, ಅರವತ್ತು ವರ್ಷ ಮೇಲ್ಪಟ್ಟಿರೋರು ಕೊಟ್ರೆ ಅವ್ರಿಗೆ ಆದಾಯ.
ಹಂಗಾರೆ ಮನೆ ನಡೆಸ್ತಾ ಇಲ್ಲ, ಮನೆಗೆ ಯೂಸ್ ಮಾಡ್ತಿಲ್ಲ ಅಂತೀರಾ ದುಡ್ಡ?
ಯೂಸ್ ಮಾಡ್ತಾರೆ ಸರ್ ಎಲ್ಲ. ಈಗ ಬಸ್ಸು ಫ್ರೀ ಎಲ್ಲ ಎರಡು ಸಾವಿರ ರೂಪಾಯಿ ಎತ್ಕೊಂಡು ಹೋಯ್ತವ್ರೆ. ಮುಂಚೆ ಮುಂಚೆ ಇರೋ ಮುಂಚೆ ಗಂಡಸ್ರು ಹುಡುಕ್ಬೇಕಾಯ್ತು ರೀ, ಎಲ್ಲಿದ್ದೀರಾ ಅಂತ ಫೋನ್ ಹಾಕೋರು. ಈಗ ಹೆಂಗಸ್ರು ಇವಾಗ ಎಲ್ಲಿದ್ಯಾ ಅಂತ ನಾವು ಫೋನ್ ಹಾಕ್ಬೇಕಾಯ್ತದೆ.
ಅಮ್ಮ ಮದನ ಮಂದಾರ ಪಿ ಕೆ ಎಲ್ಲಿದ್ಯಾ?
P V R gold class.
Urgent ಮನೆ ಹತ್ರ ಹೋಗ್ತೀಯಾ? ಸ್ಟವ್ ಮೇಲೆ ಕುಕ್ಕರ್ ಹಾಗೆ ಇಟ್ಕೊಂಡ್ಬಿಟ್ಟಿದ್ದೀನಿ.
ಏನ್ ನಾನಾ?
ಹಂಗಾಗದು ಇದು, ಉಲ್ಟಾ ಆಗದು ಇದು. ಹಾಂ,
ಸರಿ, ಹಂಗಾರೆ ನಿಮ್ಗೆ ಎರಡು ಸಾವಿರ ರೂಪಾಯಿ ಬೇಡ ಅಂತೀರಾ?
ಬೇಡ, ಅರವತ್ತು ವರ್ಷ ಮೇಲ್ಪಟ್ಟಿರೋರು ಕೊಡ್ರಿ.
ವಯಸ್ಸಾದವರು ಕೊಡಿ ಅಂತ.
ವಯಸ್ಸಾದವ್ರು ಕೊಡ್ರಿ, ಬಸ್ ಪಾಸ್ ಫ್ರೀ ಅವ್ರಿಗೆ ಅಂಥವ್ರು ಕೊಡ್ರಿ. ಏನೋ ಒಂದು ಟ್ಯಾಬ್ಲೆಟ್ ಇದಕ್ಕೆಲ್ಲ ಆಯ್ತದೆ ಮೆಡಿಷನ್ಗೆ.
ಆಯ್ತು, ಈ ಗ್ಯಾರಂಟಿಗಳು ಬಂದ್ಮೇಲೆ ಎಣ್ಣೆ ರೇಟ್ಗಳು ಜಾಸ್ತಿ ಮಾಡ್ಬಿಟ್ರು.
ಆಗೋಯ್ತು. ಎಣ್ಣೆ ಸಾವಿರ ರೂಪಾಯಿ ಆದ್ರೂ ಜನ ಕುಡ್ದೇ ಕುಡಿತಾರೆ. ಏನು ಮಾಡ್ತೀರಾ?
ಏನ್ ಅಂತ ಡಿಮ್ಯಾಂಡ್ ಅದು?
ಏನದು ಕುಡ್ದ ರಾತ್ರಿ ಮಲಗದೆ ಬೆಳಗ್ಗೆ ಎದ್ದೇಳ್ದ ಅಷ್ಟೇ ಅಷ್ಟೇ, ಏನು ಮಾಡೋಕ್ಕಾಗಲ್ಲ.
ಅಷ್ಟೇ.